ಕೊಡ್ತಾರೆ ಕೊಡಿ.
ಅಣ್ಣ, ಒಂದು ನಿಮಿಷ ಫೋಟೋ ತಗೊಂಡ್ಬಿಡ್ತೀವಿ.
ಮೇಕೆತ್ತಿ ಸ್ಲೇಟ್ ಇದೆ.
ರಾಜೇಶ್.
ಎಸ್, ಮೇಕೆತ್ ಬಿಡಿ ಸರ್. ಅವರು ನಿಂತ್ಕೊಂಡು.
ಇವರೇ ಅದು ಸೈಡ್.
ಆಯ್ತಾ? ಆಯ್ತಾ?
ಯಾಕೋ?
ಇಲ್ಲ, ಯಾವ್ದೋ ಒಂದು ಹಾಕೊಂಡು.
ನಿಮ್ಮಂತ ಒಳ್ಳೆಯವ್ರು ಇದ್ದೀರಲ್ಲ. ಆಯ್ತಾ? ಇರಿ ಇರಿ.
ಇವರೇ,
ಸೈಡಿಗೆ ಬಾರು, ತೆಗಿತಾರೆ. ನಾನೇ ಸುಮ್ಮನೆ ಕಣಲ್ಲ. ಆಯ್ತಾ?
ಆಯ್ತು, ಮಾತಾಡಿ ಬಿಡ.
ಒಂದು ನಿಮಿಷ ಇರಿ, ಹಂಗೆ ಇರಿ, ಹಂಗೆ ಇರಿ.
ಏಯ್, ಮಾತಾಡತ್ತಾಗಳ.
ಬಿಡೋಲಿ.
ಏನು ವಿಷಯ ಹೇಳಿ ಬಿಡ. ಇಲ್ಲ ಇಲ್ಲ ಸರ್.
Sir, ready ready.
ಜೈ ಶ್ರೀ ಗುರುದೇವ್.
ಸರ್, ಹೇಳಿ.
ಜೈ ಶ್ರೀ ಗುರುದೇವ್. ಆದಿಚುಂಚನಗಿರಿ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ನಮಸ್ಕರಿಸುತ್ತಾ ಮತ್ತು ಆದಿಚುಂಚನಗಿರಿ ಪೀಠಾಧ್ಯಕ್ಷರಾದ ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರ ಆಶೀರ್ವಾದಗಳೊಂದಿಗೆ ದಿನಾಂಕ 16/9/2024ನೇ ಸೋಮವಾರ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದಿಂದ ಸ್ಕೌಟ್ ಅಂಡ್ ಗೈಡ್ಸ್ ಮೈದಾನದಲ್ಲಿ 515ನೇ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಆಚರಿಸುವುದರ ಮೂಲಕ ಅಲ್ಲಿಂದ ಮೆರವಣಿಗೆ ಮೂಲಕ ಕಲಾ ತಂಡಗಳ ಜೊತೆ ಕಲಾಮಂದಿರಕ್ಕೆ ವೇದಿಕೆ ಮೂಲಕ ಸ್ವಾಮಿಗಳನ್ನು ಮೆರವಣಿಗೆ ಮೂಲಕ ಕೊಂಡೊಯ್ಯಲಿದ್ದೇವೆ. ಮತ್ತು ಎಲ್ಲ ಪದಗ್ರಹಣ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘದ ಎಲ್ಲ 31 ಜಿಲ್ಲೆಗಳ, ರಾಜ್ಯಗಳ, ಜಿಲ್ಲೆಗಳ ಪದಾಧಿಕಾರಿಗಳ ಒಂದು ಪದಗ್ರಹಣವನ್ನು ಮಾಡಲಿದ್ದೇವೆ. ಮತ್ತು ಈ ಒಂದು ನಮ್ಮ ಸಮುದಾಯದ ರೈತರಿಗೆ 1001 ತೆಂಗಿನ ಸಸಿಗಳನ್ನು ಉಚಿತವಾಗಿ ನೀಡಲಿದ್ದೇವೆ. ಹಾಗೂ ಎಲ್ಲ ನಮ್ಮ ಆದರ್ಶ ದಂಪತಿ ಸಮುದಾಯದ 6 ಜನಕ್ಕೆ ಆದರ್ಶ ದಂಪತಿಗಳನ್ನು ಪದವಿ ಪುರಸ್ಕೃತವನ್ನು ಕೊಡ್ತಾ ಇದ್ದೇವೆ. ಮತ್ತು 20 ಜನಕ್ಕೆ ಆದಿಚುಂಚನಗಿರಿ ನಮ್ಮ ಭೈರವಕ್ಕೆ ಡಾಕ್ಟರ್ ಬಾಲಗಂಗಾಧರ ಸ್ವಾಮೀಜಿ ಸೇವಾರತ್ನವಾದ ಪ್ರಶಸ್ತಿಯನ್ನು 20 ಜನಕ್ಕೆ ಕೊಡ್ತಾ ಇದ್ದೇವೆ. ಹಾಗೂ ಅವತ್ತಿನ ಬೆಳಗ್ಗೆ 6 ಗಂಟೆಗೆ ರಂಗೋಲಿ ಸ್ಪರ್ಧೆ ಮತ್ತು ನಾಡಪ್ರಭು ಕೆಂಪೇಗೌಡರ 10 ವರ್ಷದ ಮಕ್ಕಳಿಗೆ ಒಂದು ಚಿಣ್ಣರ ಸ್ಪರ್ಧೆಯನ್ನು ಸಹ ಏರ್ಪಡಿಸಿದ್ದೇವೆ. ಅದಕ್ಕೆ ಎಲ್ಲರೂ ಸಹ ನಮ್ಮ ಸಮುದಾಯದ ಮಕ್ಕಳುಗಳು ಆಗಮಿಸಿ ಮತ್ತು ನಮ್ಮ ಸಮುದಾಯದ ಹೆಣ್ಣು ಮಕ್ಕಳು ಸಹ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಮತ್ತು ನಮ್ಮೆಲ್ಲ ಸಂಘ ಸಂಸ್ಥೆಗಳ ನೇತಾರರು ಮತ್ತು ಎಲ್ಲ ಮುಖಂಡರುಗಳು ಮತ್ತು ಎಲ್ಲ ನಮ್ಮ ಎಲ್ಲ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ತಮ್ಮ ಮೂಲಕ ಬರಬೇಕೆಂದು, ತಮ್ಮ ಮಾಧ್ಯಮದ ಮೂಲಕ ಬರಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ. ಮತ್ತು ನಮ್ಮ ಈ ಅಧ್ಯಕ್ಷತೆಯನ್ನು ನಮ್ಮ ಚಾಮರಾಜ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಕೆ ಹರೀಶ್ ಗೌಡ ಅವರು ವಹಿಸಲಿದ್ದಾರೆ. ಮತ್ತು ನಮ್ಮ ಉದ್ಘಾಟನೆಗೆ ಶ್ರೀ ಅಶ್ವಥ್ ನಾರಾಯಣ್ ಸರ್ ಅವರು ಮತ್ತು ವೆಂಕಟೇಶ್ವರ ಅವರು ಮತ್ತು ಚಲುವರಾಯಸ್ವಾಮಿ ಅವರು ಮತ್ತು ಎಲ್ಲ ನಮ್ಮ MLC ಶಾಸಕರುಗಳು, ಮೈಸೂರಿನ ವಿವೇಕಾನಂದರು ಎಲ್ಲರೂ, ಸಾರಾ ಮಹೇಶ್ವರವರು, GT ದೇವೇಗೌಡರು ಮತ್ತು ಲಲಿತಾ GT ದೇವೇಗೌಡರು ಎಲ್ಲರೂ ಆಗಮಿಸಲಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ನಮಸ್ಕಾರ ತಿಳಿಸಿ ನಿಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಪ್ರಚಾರವನ್ನು ಕೊಟ್ಟು ನಮ್ಮ ಸಮುದಾಯಕ್ಕೆ ಆಶೀರ್ವಾದ ಮಾಡಬೇಕಂತ ಮೂಲಕ ಕೇಳ್ಕೊಂತ ಇದ್ದೀನಿ.
ಈಗಾಗಲೇ ರಾಜ್ಯ ಒಕ್ಕಲಿಗರ ಸಂಘ ಅಸ್ತಿತ್ವದಲ್ಲಿದೆ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ?
ಅದಕ್ಕೆ ಇದು ಅದೇ ರಾಜ್ಯ ಒಕ್ಕಲಿಗರ ಸಂಘನೇ ಬೇರೆ, ಇದು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ. ಇದು 31 ಜಿಲ್ಲೆಯಲ್ಲಿ ನಾವು ಪ್ರವಾಸ ಮಾಡಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ಸಂಘಟನೆಯನ್ನು ಮಾಡೋಕ್ಕೋಸ್ಕರ ನಾವು ಈ ಸಂಘ ಒಂದು ಪದಾಧಿಕಾರಿ ರಚನೆ ಮಾಡ್ಕೊಂಡಿದ್ದೀವಿ.
ಅದಕ್ಕೂ ಇದಕ್ಕೂ ಯಾವುದೇ ರೀತಿ
ಸಂಬಂಧ ಇಲ್ಲ, ಸಂಬಂಧ ಇಲ್ಲ.
ಅದೇ ಬೇರೆ ಇದೆ.
ಅದೇ ಬೇರೆ ಇದೆ.
ಅದೇ ಬೇರೆ ಬಾಡಿ, ಇದೇ ಬೇರೆ ಬಾಡಿ.
Thank you.